ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ ಯಾರು ಹೇಳಿದವರು ಮುಂದೂಡಿದಿವಷ್ಟೇ ಕ್ಯಾನ್ಸಲ್ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ ಪರಮೇಶ್ ಕೊಟ್ಟಿದ್ದಾರೆ ಏನು ಹೇಳಿದ್ದಾರೆ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನ ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ ಆ ಗೊಂದಲದ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ ಅದನ್ನ ನೀವು ಮುಂದೂಡಬೇಕು ಅಂತ ಹೇಳಿದ್ರು ಅದರಿಂದ ಮುಂದೂಡಿದ ಅವ್ರಿಗೆ ಕೇಳಬೇಕು ಏನು ಬೇಜಾರಾಗಕ್ಕೆ ಏನು ಅವ್ರ ಆಸ್ತಿಯನ್ನು ಬರ್ಸ್ಕೊಂಡವ್ ಯಾರಾನ ಏನಿಲ್ಲ ಸುಮ್ಮನೆ ನೋಡ್ರಿ ಇದೆಲ್ಲ ಏನಂದ್ರೆ ಈಗ ಹೈಕಮಾಂಡ್ ಇರಲಿ ಇನ್ನೊಂದು ಇರಲಿ ಈಗ ಒಂದು ಎಸ್ ಸಿ ಎಸ್ ಟಿಗಳದ್ದು ಈಗ ಪ್ರೀ ಯುನಿವರ್ಸಿಟಿ ಮಕ್ಳುಗಳಿದೆ ಮತ್ತೆ ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು ಅವ್ರ ಸ್ಕಾಲರ್ಶಿಪ್ಪೇ ಇಲ್ಲ ಅವ್ರಿಗೆ ಆ ಕೊಡ್ತಾ ಇಲ್ಲ ಅವರಿಗೆ ಮತ್ತು ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡೋಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತ ಅಂದರೆ ಏನು ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳು ಇವರೆಲ್ಲ ಅವೆಲ್ಲ ಭಾಳ ದಿವಸ ನಡೆಯೋದಿಲ್ಲ ಈಗ ನಾನೇ ನೀನು ಹೇಳೋದಿಲ್ಲ ಆಸ್ಟೆಲ್ ಸೀಟು ಕೊಡಲ್ಲ ಅವ್ರಿಗೆ ಏನೋ ಮ್ಯಾ ಸೀಟ್ ಸಿಕ್ಕೋದಿಲ್ಲ ಯಾರೋ ಒಬ್ಬರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ ಹಾಸ್ಟೆಲ್ ಸೀಟ್ ಇಲ್ಲ ಅಂದರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಳುಗಳಿಗೆ ಇರ್ತಕ್ಕಂಥದ್ದು ಈ ಜ್ವಲಂತ ಸಮಸ್ಯೆ ಇಂಥ ಸಮಸ್ಯೆ ಇನ್ನೂ ಹತ್ತ ಹಲವಾರು ಇದಾವೆ ಇಂಥ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಹೇಳಿ ಒಂದು ಸಭೆ ಕರೆದ್ರೆ ಅದಕ್ಕೆ ರಾಜಕೀಯ ಲೇಪನ ಕೊಟ್ಬಿಟ್ಟು ನೀವು ಮಾಡಬೇಡಿ ಮುಟ್ಬೇಡಿ ಅಂತೆಲ್ಲ ಹೇಳ್ತಕ್ಕಂಥದ್ದು ಇದು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಾಡುವಂತ ಅನ್ಯಾಯ ಇದು ಯಾರು ಮಾಡಿದಾರೋ ಅವ್ರೆಲ್ಲರಿಗೂ ಅನ್ವಯ ಇದು ಮುಂದೂಡಿಕೆ ರೀ ನನ್ನ ಪ್ರಕಾರ ಮುಂದೂಡಿಕೆಸ್ತೀರಿ ಮುಂದೆ ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಮುಂದಿನ ತಿಂಗಳು ಚಾಮುಂಡಿ ಸಾರಿ ಚಾಮುಂಡಿ ಎಲ್ಲ ಅದು ಇದು ಬಿಳಿಗಿರಿ ರಂಗ ಎಮ್ ಎಂ ಇಲ್ಸಲ್ಲಿ ಕ್ಯಾಬಿನೆಟ್ ನಡೆಯುತ್ತೆ ಚಾಮರಾಜನಗರ ಡಿಸ್ಟ್ರಿಕ್ಟ್ಗೆ ಮೊದಲು ಹೋದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನ ಹೊಲ್ಟೋಗ್ತದೆ ಮಂತ್ರಿ ಸ್ಥಾನ ಹೋಗುತ್ತೆ ಅಂತೇಳಿ ಹುಟ್ಟಿಸಿದ್ರಲ್ಲ ಈಗ ಕ್ಯಾಬಿನೆಟ್ನೇ ಅಲ್ಲಿ ಮಾಡ್ತೀವಲ್ಲಿ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ಕ್ಯಾಬಿನೆಟ್ ಸಭೆ ಸಂಪುಟ ಸಭೆನೇ ನಾವೇನು ಗುಲ್ಬರ್ಗದಲ್ಲಿ ಮಾಡಿದ್ದೆವು ಹಾಗೆ ನಾವು ಅಲ್ಲಿ ಇದರಲ್ಲಿ ಮಾಡ್ತೀವಿ ಒಮ್ಮೆ ಮಿಲ್ಸಲ್ಲೇ ಮಾಡ್ತೀವಿ ಅದು ಮಾಡ್ತೀವಿ ಅಷ್ಟು ಒಳಗಡೆನೆ ಈ ಸಭೆಯನ್ನು ಮಾಡ್ತಕ್ಕಂಥದ್ದು ಇಲ್ಲಾಂದ್ರೆ ಅದರ ನಂತರ ಮಾಡ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಿ ತಿಳಿಸ್ತೇವೆ ಹಾ ಯಾವ ಎಕ್ಸ್ಪೆನ್ಷನ್ ಇಲ್ಲ ಯಾವುದು ಇಲ್ಲಿ ನಡೆಯ ಯಾವುದು ರಾಜಕೀಯ ತೀರ್ಮಾನಗಳು ಯಾವುದೂ ಇಲ್ಲ ಯಾರು ಓ ಲೋಕೇಶ್ವರಡ್ ಪೊಲೀಸ್ ರಿಟೈರ್ಡ್ ಪೊಲೀಸ್ ಆಫೀಸರು ಆಯ್ತು ಅವರೇ ನಮ್ಮ ಪಾರ್ಟಿ ಅವರೇ ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷ ಕಂಪ್ಲೇಂಟ್ ಮಾಡಕ್ಕೆ ರೂಲಿಂಗ್ ಪಾರ್ಟಿ ಅವ್ರ ಮೇಲೆ ರೂಲಿಂಗ್ ಪಾರ್ಟಿ ಅವರು ವಿರೋಧ ಪಕ್ಷದವರು ಬಯಕೆ ಇರೋದು ಅವ್ರು ಇವ್ರನ್ನೂ ಬೈ ಹಾಕಿದ್ದಾರೆ ಇವ್ರು ಅವ್ರನ್ನೂ ಬೈ ಹಾಕಿದ್ದಾರೆ ಅದರಿಂದ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ ರಾಜಕೀಯದ ಒಂದು ಪ್ರಹಾಸನ ಅಷ್ಟೇ ಹೊರ್ತು ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಕಾ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ